ಜೆಸಿ ರಸ್ತೆಯ ಟೌನ್ ಹಾಲ್ನಲ್ಲಿ ವಿಶ್ವಕರ್ಮ ಜನಜಾಗೃತಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಸಾಂಸ್ಕೃತಿಕ ಪರಂಪರೆ ಮತ್ತು ಸಾಧನೆಗಳನ್ನು ಸಾರುವ ನೃತ್ಯ ಸಂಗೀತ ಪ್ರದರ್ಶನಗಳು ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವೂ ಕೂಡ ನಡೆದವು. ನಗರದ ಪುರಭವನದಲ್ಲಿ ಸೋಮವಾರ ನಡೆದ ವಿಶ್ವಕರ್ಮ ಜನಜಾಗೃತಿ ಸಮಾವೇಶದಲ್ಲಿ ವಿಧಾನ ಪರಿಷತ್ನ ಸದಸ್ಯ ಟಿಎ ಶರವಣ, ಆಂಧ್ರಪ್ರದೇಶ ವಿಶ್ವಕರ್ಮ ಸಮುದಾಯದ ಬುದ್ಧಾತ್ಮಾನಂದ ಸ್ವಾಮೀಜಿ, ವಿಶ್ವ ಬ್ರಾಹ್ಮಣ ಮಹಾಸಂಸ್ಥಾನ ಮಠ ಅರೆಮಾದನಹಳ್ಳಿ ವಿಶ್ವಕರ್ಮ ಜಗದ್ಗುರು ಪೀಠದ ಶಿವ ಸುಜ್ಞಾನ ತೀರ್ಥ ಸ್ವಾಮೀಜಿ, ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಂ ರೇವಣ್ಣ, ಕಾಲಹಸ್ತೇಂದ್ರ ಸ್ವಾಮೀಜಿ, ನೀಲಕಂಠಾಚಾರ್ಯ ಸ್ವಾಮೀಜಿ, ವಿಶ್ವಕರ್ಮ ಸಮುದಾಯದ ಮುಖಂಡ ರವೀಂದ್ರ ಅವರು ದೀಪ ಬೆಳಗಿ ಭಗವಾನ್ ವಿಶ್ವಕರ್ಮ ಮೂರ್ತಿಗೆ ಪುಷ್ಪ ನಮನವನ್ನ ಸಲ್ಲಿಸಿದರು. ಶ್ರೀ ಟಿಎ ಸರವಣ, ಎಚ್ಎಂ ರೇವಣ್ಣ, ಶ್ರೀ ರಾಮಲಿಂಗಾರೆಡ್ಡಿ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವಕರ್ಮ ಸೇವಾರತ್ನ ಮತ್ತು ವಿಶ್ವಕರ್ಮ ಕುಶಲಕರ್ಮಿ ಸೇವಾರತ್ನ ಪ್ರಶಸ್ತಿಗಳನ್ನು ವಿಜೇತರಿಗೆ ಪ್ರದಾನ ಮಾಡಿದರು. ಇನ್ನು ಪ್ರಶಸ್ತಿ ವಿಜೇತರಾಗಿ ಕೆಟಿ ಮೇಘನಾ, DD Chandana, Shri Viveka Prakash K A S, doctor V Shankar M B B S, Anil K Badiger K A S ಮತ್ತು ಎಂಎಲ್ ವಿನಾಯಕಾಚಾರ್ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ವಿಶ್ವಕರ್ಮ ಸೇವಾ ಸಮಿತಿ ಅಧ್ಯಕ್ಷ ಶ್ರೀ ಆರ್ ಮಧುಸೂದನ್ ಅವರ ನೇತೃತ್ವದಲ್ಲಿ ಶ್ರೀ ರಾಮಲಿಂಗಾರೆಡ್ಡಿ, ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರು, ಇನ್ನು ಐದು ಬೇಡಿಕೆಗಳನ್ನ ಮಂಡಿಸಿದರು. ಸಚಿವರು ನಗರ್ತಾಪೇಟೆ ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನದ ರಾಜಗೋಪುರ ನಿರ್ಮಾಣಕ್ಕೆ ಅನುದಾನವನ್ನ ನೀಡುವುದಾಗಿ ಇದೇ ಸಂದರ್ಭದಲ್ಲಿ ಭರವಸೆಯನ್ನ ನೀಡಿದರು.
ಹಾಗೆ ಈಗ ತಾನೇ ಆಗಮಿಸಿದ್ದಾರೆ श्रीमान कश्मीर सिंह जी, प्रेसिडेंट, अखिल भारत स्वर्णकार संघ। आप कृपया करके वेदिक हासिल करना करके ग्रहण करते स्टेज पे आ जाइए। ಇವರು ಪಂಜಾಬಿಂದ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅಖಿಲ ಭಾರತ ಸ್ವರ್ಣಕಾರ ಸಂಘದ ಅಧ್ಯಕ್ಷರು. ಹಾಗೂ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಸರವಣ ಸರ್ ಬರ್ತಾ ಇದ್ದಾರೆ, ನಮ್ಮ ಅಚ್ಚುಮೆಚ್ಚಿನ ನಾಯಕರು ನೀಲಕಂಠಾಚಾರ್ಯ ಸ್ವಾಮಿಗಳು, ವೀರಂಬೊಟ್ಲೆ ಸ್ವಾಮಿಗಳು, ಹಾಗೂ ನಮ್ಮ ಗುರುಗಳಾದಂಥ ಶ್ರೀ ಕೆ ಎಸ್ ಪ್ರಭಾಕರ್ ಅವರು, ಹೆಚ್ಚಿನ ಯುವ ನಾಯಕರಾದಂಥ ಡಾಕ್ಟರ್ ಬಿ ಎಂ ಉಮೇಶ್ ಕುಮಾರ್ ಅವರಿಗೆ ಹಾಗೂ ಶ್ರೀನಿವಾಸನ್ ಸರ್ ಅವರಿಗೆ ಹಾಗೂ ಜ್ಯುವೆಲರ್ಸ್ ಅಸೋಸಿಯೇಷನ್ನ ಪದಾಧಿಕಾರಿಗಳು ಹಾಗೂ ಎಸ್ ಕೆ ಜ್ಯುವೆಲರ್ಸ್ನ ಮಾಲೀಕರಾದಂಥ ಶ್ರೀ ಸುರೇಶ್ ಕುಮಾರ್ ಗನ್ನ, ಇವರೆಲ್ಲರಿಗೂ ತುಂಬ ಹೃದಯದ ಸ್ವಾಗತಗಳನ್ನು ಬಯಸ್ತಾ ಇದ್ದೇವೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಂದೆ ಮುಂದೆ ಇರುವಂತ ನನ್ನ ಅಣ್ಣ ತಮ್ಮದಿರು, ಅಕ್ಕ ತಂಗಿರು, ಗುರುಗಳು, ಹಿರಿಯರು, ಬೆಳಗ್ಗೆಯಿಂದ ರಥೋತ್ಸವದಲ್ಲಿ ಬಿಸಿಲಲ್ಲಿ ಒಣಗಿ ಮತ್ತೆಯೂ ಉತ್ಸಾಹದಿಂದ ಬಂದು ಈ ಒಂದು ವೇದಿಕೆಗೆ ಎಲ್ಲರೂ ನಾವು ಸಾಕ್ಷಿಯಾಗಿದ್ದೇವೆ. ನಿಮ್ಮೆಲ್ಲರಿಗೂ ಕೈ ಜೋಡಿಸುತ್ತಾ ನಮನಗಳು. ವಿಶ್ವಕರ್ಮ ಸೇವಾ ಸಮಿತಿ ಎಲ್ಲಾ ಪದಿಕ ಪದಾಧಿಕಾರಿಗಳ ಪರವಾಗಿ ನಾನು ತಲೆಬಾಗಿ ನಮನ ನೀಡ್ತಾ ಇದ್ದೇನೆ. ನಿಮ್ಮೆಲ್ಲರ ಒಂದು ಈ ಉತ್ಸಾಹ ಹಾಗೂ ನೀವು ಕೊಡ್ತಾ ಇರುವಂತ ಸಪೋರ್ಟಿಗೆನೆ ಈ ಒಂದು ಕಾರ್ಯಕ್ರಮ ಸಾಧ್ಯ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹಾಗೆಯೇ ನಮ್ಮ ವಿಶ್ವಕರ್ಮ ಮುಖಂಡರು, ನಮ್ಮ ಎಷ್ಟೋ ಜನಕ್ಕೆ ನಾವು ಬರೀ ವಾಟ್ಸಪ್ಗಳಲ್ಲಿ ಕರೆದು ಫೋನ್ಗಳು ಮಾಡಿದ್ವಿ, ಆದರೂ ಅದನ್ನ ರೆಸ್ಪಾಂಡ್ ಆಗಿ ಎಲ್ಲರೂ ನಮಗಾಗಿ ಬಂದಿದ್ದಾರೆ. ಅಂಥದ್ರಲ್ಲಿ ಪ್ರಸನ್ನ ಕುಮಾರ್ ಅವರು ಚಳ್ಳಕೆರೆಯಿಂದ ಬಂದಿದ್ದಾರೆ, ನಮ್ಮ ನಾಯಕರು. ದಯವಿಟ್ಟು ಅವರು ವೇದಿಕೆಗೆ ಆಸೀನರಾಗಬೇಕು ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ರವಿಕುಮಾರ್ ಅವರು ನಮ್ಮ ಒಬ್ಬರು ಯುವ ನಾಯಕರು ಲಗ್ಗೆರೆಯಿಂದ, ದಯವಿಟ್ಟು ಅವರು ಆಸೀನರಿಗೆ ಆಗ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ ವೇದಿಕೆ ಮೇಲೆ. ಅದೇ ರೀತಿ ಸತ್ಯವತಿ ಮೇಡಮ್, ನಮ್ಮ ನಿಗಮದ ಮಾಜಿ ಅಧ್ಯಕ್ಷರು, ಅವರು ವೇದಿಕೆಗೆ ಆಸೀನರಾಗ್ಬೇಕು ಕೇಳ್ಕೊಳ್ತಾ ಇದ್ದೀನಿ. ಸತತವಾಗಿ ನಲವತ್ತೆರಡು ವರ್ಷಗಳಿಂದ ನಮ್ಮ ಗುರುಗಳು, ನಮ್ಮ ಸೀನಿಯರ್ಸು ಕಷ್ಟಪಟ್ಟು ಈ ಒಂದು ರಥೋತ್ಸವವನ್ನು ಆಚರಿಸಿಕೊಂಡು ಇವತ್ತುವರೆಗೂ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ, ರಥೋತ್ಸವದಲ್ಲಿ ಭಾಗಿಯಾಗ್ತಾರೆ. ಹಾಗೆಯೇ ಈ ಕೆಳದ ಎರಡು ಮೂರು ವರ್ಷಗಳಿಂದ ನಾವು ಏನು ಈ ಒಂದು ಟೌನ್ ಹಾಲಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅದನ್ನ ಎಲ್ಲರೂ ಅದು ಪ್ರೋತ್ಸಾಹ ನೀಡಿ ಇವತ್ತು ಈ ಕಾರ್ಯಕ್ರಮ ನಿಜ ಆಗೋದಕ್ಕೆ ಕಾರಣ ಆಗಿರೋ ಎಲ್ಲರಿಗೂ ನಮಸ್ಕಾರಗಳು. ಅದೇ ರೀತಿ ವಿಶ್ವಕರ್ಮ ಸೇವಾ ಸಮಿತಿ ಇದರ ಇತಿಹಾಸ ಒಂದ್ ಎರಡು ನಿಮಿಷ ನಾವು ಒಂದು ಕಿರು ಚಿತ್ರ ಮಾಡಿದ್ದೀವಿ, ದಯವಿಟ್ಟು ಎಲ್ಲರೂ ವೀಕ್ಷಿಸಬೇಕಾಗಿ ಕೇಳ್ಕೊಳ್ತಾ ಇದೀವಿ. ನನ್ನ.
ಬ್ರಹ್ಮೇಂದ್ರ ಸ್ವಾಮಿಗಳನ್ನ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಬಹಳ ಜನ ಇರೋದ್ರಿಂದ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಸನ್ಮಾನಿತರೇ, ದಾನಿಗಳೇ, ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ವಿಶ್ವಕರ್ಮ ಸಮಾಜದ ಬಂಧುಗಳೇ, ಪತ್ರಕರ್ತರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಂಜ್ಯೋತಿಯಾಗಿ ಬರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ನಾನು ಸುಮಾರು ಒಂದು ಆರ್ನೂರು ಕಿಲೋಮೀಟರ್ ಜರ್ನಿ ಮಾಡಿ ಬಂದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಟ್ಟು ಒಂದು ನಿಮಿಷನೂ ನಿಲ್ಲದೆ ಸರಿಯಾದ ಸಮಯಕ್ಕೆ ಇಲ್ಲಿ ಬಂದೆ. ನನಗೆ ಒಂದು ಆಶ್ಚರ್ಯ ಏನಂದ್ರೆ, ನಾಲ್ಕೈದು ಸಾವಿರ ಕಾರ್ಯಕ್ರಮ ಅಟೆಂಡ್ ಮಾಡಿರ್ಬೋದು. ಕಾರ್ಯಕ್ರಮ ಪ್ರಾರಂಭ ಆದ ತಕ್ಷಣ ಸ್ವಾಮೀಜಿಗಳಿಗೆ ಮಾತಾಡ್ಲಿಕ್ಕೆ ಕೊಟ್ಟ ಕಾರ್ಯಕ್ರಮ ಇದೆ ಫಸ್ಟ್.
ನಮಗ್ ಭಾಷಣ ಯಾವಾಗ ಬರ್ತದ ಗುರುಗಳಿಗೆ ಆಶೀರ್ವಚನ ಅಂದ್ರ ಎಲ್ಲರಿಗೆ ನಿದ್ದೆ ಬಂದಾಗ, ಎಲ್ಲರಿಗೆ ಬೇಸರ ಆದಾಗ, ಎಲ್ಲರೂ ಎದ್ದೋದ ಮೇಲೆ ನಮ್ಮ ಆಶೀರ್ವಚನ ಬರ್ತದ. ಇವತ್ತು ಬಹಳ ವಿಶೇಷ ಏನಂದ್ರೆ ಮೊದಲಿಗೆ ಪೂಜ್ಯರಿಗೆ ಏನು ಕೊಟ್ಟಿರಲ್ಲ, ಇದು ಒಂದು ಮುಂದಿನ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಇದೊಂದು ಮಾರ್ಗದರ್ಶನ ಆಗ್ಬೇಕು, ಆದರ್ಶ ಆಗ್ಬೇಕು. ಯಾಕಂದ್ರೆ ಇಷ್ಟೆಲ್ಲ ಕಾರ್ಯಕ್ರಮ ನೀವು ಮಾಡಬೇಕಾದ್ರೆ ಎಷ್ಟು ಪರಿಶ್ರಮ ಇರ್ತದೆ, ಎಷ್ಟು ಕಷ್ಟ ಇರ್ತದೆ, ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಕಾರ್ಯಕ್ರಮಗಳನ್ನು ಮಾಡಬೇಕಾಗ್ತದೆ. ಸಿದ್ದಯ್ಯ ಪುರಾಣಿಕರು.